ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕೆಲಸ ಹುಡುಕ್ತಾ ಇರುವಂಥವರಿಗೆ, ಕೆಲಸದ ಅವಶ್ಯಕತೆ ಇರುವಂಥವರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ. ಏನೇ ಕ್ವಾಲಿಫಿಕೇಷನ್ ಆಗಿರ್ಬೋದು, ಎಜುಕೇಷನ್ ಏನಾದರೂ ಆಗಿರ್ಬೋದು, SLC, PUC, ITI, diploma, degree, post graduation, engineering ಏನೇ ಮಾಡಿದರೂ ಸರಿ ಅಂಥವರಿಗೆ ಒಂದು ಕೆಲಸದ ಒಂದು ಒಳ್ಳೆಯ ಅವಕಾಶ ಇದೆ. ಸಾವಿರಗಟ್ಟಲೆ ಜಾಬ್ಗಳನ್ನು ಆನ್ ಸ್ಪಾಟಲ್ಲೇ ನಿಮಗೆ ಕೊಡ್ತಾರೆ. ಅದರ ಮಾಹಿತಿಯನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಹೇಗೆ ಅಪ್ಲೈ ಮಾಡಬೇಕು ಏನು ತಿಳಿಸ್ತೀನಿ. ಆನ್ ಸ್ಪಾಟಲ್ಲೇ ನಿಮಗೆ ಕೆಲಸ ಸಿಗುತ್ತೆ. ಅದನ್ನು ತಿಳಿಸೋದಕ್ಕಿಂತ ಮುಂಚೆ ಕಳೆದ ಒಂದು 2 ವಾರಗಳ ಹಿಂದಷ್ಟೇ ನಾನು ಇದೇ ರೀತಿಯಾದ ಒಂದು ಜಾಬ್ ಫೇರ್ ಬಗ್ಗೆ ಹೇಳಿದ್ದೆ, ಕೆಲಸದ ಒಂದು ಅಪ್ಡೇಟನ್ನು ಕೊಟ್ಟಿದ್ದೆ. ನಮ್ಮ ಒಂದು ಮೈಸೂರಿನಲ್ಲಿ, ಮೈಸೂರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಏನಿದೆ ಆ ಒಂದು ಆವರಣದಲ್ಲಿ ಒಂದು ಜಾಬ್ ಫೇರ್ ನಡೀತಾ ಇದೆ. ಅದರಲ್ಲಿ ದಯವಿಟ್ಟು ಎಲ್ಲ ಭಾಗವಹಿಸಿ, ಅಂದರೆ ಕೆಲಸದ ಅವಶ್ಯಕತೆ ಇರೋರು ದಯವಿಟ್ಟು ಭಾಗವಹಿಸಿ ಅಂತ ಅಂದ್ಬಿಟ್ಟು ನಾನು ತಿಳಿಸಿದ್ದೆ. ಜೊತೆಗೆ ಅಲ್ಲಿ ಭಾಗವಹಿಸಬೇಕು ಅಂದರೆ ಹೇಗೆಲ್ಲ ಅರ್ಜಿ ಹಾಕಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಮುಂದೆನೇ ನಾನೊಂದು ಅರ್ಜಿಯನ್ನು ಹಾಕಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿ ಲಿಂಕನ್ನು ಕೂಡ ಕೊಟ್ಟಿದ್ದೆ. ನೀವು ಒಂದು ಅರ್ಜಿಯನ್ನು ಹಾಕ್ಬಿಟ್ಟು ನೇರವಾಗಿ ಹೋಗಿ ಕೆಲಸ ಸಿಗುತ್ತೆ ಅಂತ. ಅದಕ್ಕೆ ಕೆಲವೊಂದು ಕಮೆಂಟ್ ಇವೆಲ್ಲ ಯೂಸ್ ಆಗುತ್ತಾ ಮೇಡಮ್ ಅದು ಇದು ಅಂತಂದ್ಬಿಟ್ಟು ಒಂದಷ್ಟು ಜನ ಪಾಪ ಬಳಸ್ಕೊಂಡ್ರು. ಕೆಲವರೆಲ್ಲ ಡೌಟ್ ಪಡ್ತಿರಲ್ಲ, ಅವ್ರದ್ದೆಲ್ಲ ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಈಗಿನ ಪ್ರಪಂಚನೇ ಆ ರೀತಿ ಆಗ್ಬಿಟ್ಟಿದೆ, ಮೋಸ ಹೋಗೋಂಥದ್ದೇ ಜಾಸ್ತಿ ಆಗಿದೆ. ಸಿಗುತ್ತಾ ಮೇಡಮ್ ಅಂತ ಅಂದ್ಬಿಟ್ಟು ಎಲ್ಲ ಕೇಳಿದರೆ, ಆ ಒಂದು ಜಾಬ್ ಫೇರ್ ಏನಿತ್ತು ಅದರಲ್ಲಿ ಭಾಗವಹಿಸಿದಂತಹ 2068 ಜನರಿಗೆ ಆನ್ ಸ್ಪಾಟಲ್ಲಿ ಕೆಲಸ ಸಿಕ್ಕಿದೆ. ಅಧಿಕೃತವಾಗಿ ನಮ್ಮ ಒಂದು ಮೈಸೂರಿನ ಉದ್ಯೋಗ ವಿನಿಮಯ ಕಚೇರಿ ಏನಿದೆ ಅಲ್ಲಿಂದಲೇ ಹೇಳಿಕೆ ಕೊಟ್ಟಿದ್ದಾರೆ. 2068 ಜನರಿಗೆ ಕೆಲಸ ಆನ್ ಸ್ಪಾಟ್ನಲ್ಲಿ ಕೆಲಸವನ್ನು ನೀಡಿದ್ದಾರೆ. ಟೋಟಲ್ ಬಂದು ಕಳೆದ ಶನಿವಾರ ನಡೀತು, ಅದು ಲಾಸ್ಟ್ ಶನಿವಾರ ಆ ಒಂದು ಜಾಬ್ ಫೇರ್ ನಡೀತು. ನಮ್ಮ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಏನಿದೆ ಆ ಒಂದು ಅವರು ಜೊತೆಗೆ ನಮ್ಮ ಒಂದು ಮೈಸೂರಿನ ಏನು ಉದ್ಯೋಗ ವಿನಿಮಯ ಕಚೇರಿ ಏನಿದೆ ಆ ಘಟಕ ಎಲ್ಲವೂ ಮತ್ತು ವಿವಿಯ ಉದ್ಯೋಗ ಘಟಕ ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದಂಥ, ಆದರೆ ಗೌರ್ನಮೆಂಟಿಂದ ಕೂಡ ಕಂಬೈನಾಗಿ ಮಾಡಿದಂಥದ್ದು. ಟೋಟಲ್ಲು 80ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತವೆ ಅಂತ ನಾನು ಹೇಳಿದ್ದೆ. ಆದರೆ 78 ಕಂಪನಿಗಳು ಭಾಗವಹಿಸಿದ್ವು. ಸೊ ಟೋಟಲ್ಲಾಗಿ 3240 ಏನು ನಿರುದ್ಯೋಗಿಗಳಿದ್ದರು, ಅವರು ಉದ್ಯೋಗಾಂಕ್ಷಿಗಳು ಅಂದರೆ ಉದ್ಯೋಗ ಬೇಕಿದ್ದವರು ಭಾಗವಹಿಸಿದರು. ಅದರಲ್ಲಿ 2068 ಜನರಿಗೆ ಆನ್ ಸ್ಪಾಟಲ್ಲಿ ಕೆಲಸವನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇನ್ನು 439 ಜನರಿಗೆ ಟ್ರೈನಿಂಗನ್ನು ಕೊಡೋದಕ್ಕೆ ಸೆಲೆಕ್ಟನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ಸ್ಕಿಲ್ಸ್ ಬಗ್ಗೆ ಯಾವ್ದಾದ್ರು ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗನ್ನು ಕೊಟ್ಟು ಅವರಿಗೂ ಕೂಡ ಕೆಲಸ ಸಿಗೋ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದು SSLCಯಿಂದ SLC, PUC, ITI, diploma, degree ಉನ್ನತ ಶಿಕ್ಷಣ ಮಾಡಿರೋರಿಗೂ ಕೂಡ ಕೆಲಸ ಸಿಕ್ಕಿದೆ. ಆ ಒಂದು ಜಾಬ್ ಫೇರಲ್ಲಿ 1889 ಪುರುಷರು, 1351 ಮಹಿಳೆಯರು, ಟೋಟಲು 3240 ಜನ ಕೆಲಸ ಬೇಕಿದ್ದವರು ಭಾಗವಹಿಸಿದರು. ಅದರಲ್ಲಿ ಬ್ಯಾಂಕಿಂಗು, IT, automobiles, engineering ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು 78 ಕಂಪನಿಗಳು ಭಾಗವಹಿಸಿದ್ವು. ಅದರಲ್ಲಿ 2068 ಜನರಿಗೆ ಆನ್ ಸ್ಪಾಟು ಸಂದರ್ಶನವನ್ನು ಎದುರಿಸಿ ಕೆಲಸವನ್ನು ಕೂಡ ತಗೊಂಡಿದ್ದಾರೆ. ಅದರಲ್ಲಿ 1287 ಜನ ಗಂಡು ಮಕ್ಕಳಾಗಿರ್ತಾರೆ, 781 ಜನ ಹೆಣ್ಮಕ್ಳಾಗಿರ್ತಾರೆ. ಇಷ್ಟು ಜನ ಆಯ್ಕೆಯಾಗಿದ್ದಾರೆ. ಇದರ ಜೊತೆಗೆ 439 ಜನಕ್ಕೆ ಟ್ರೈನಿಂಗ್ ಕೊಡೋದಕ್ಕೂ ಕೂಡ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಟ್ರೈನಿಂಗ್ ಮುಗಿದ ನಂತರ ಅವ್ರಿಗೂ ಕೂಡ ಒಂದು ಕೆಲಸದ ಅವಕಾಶ ಇರುತ್ತೆ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಗೌರ್ಮೆಂಟ್ ಕಡೆಯಿಂದ ಅಥವಾ ಯಾವ್ದಾದ್ರು ವಿಶ್ವವಿದ್ಯಾನಿಲಯಗಳ ಕಡೆಯಿಂದ ಈ ರೀತಿಯಾಗಿ ಜಾಬ್ ಫೇರ್ ಮಾಡಿದ್ರೆ, ಅಂದರೆ genuine ಆಗಿ ನಡೆಯುವಂತಹ ಜಾಬ್ ಫೇರ್ ನಡೆಯುತ್ತಲ್ಲ, ಅಂತಹ ಸಮಯದಲ್ಲಿ ನಿಮಗೆ ಅವಶ್ಯಕತೆ ಇದ್ದರೆ ದಯವಿಟ್ಟು ಭಾಗವಹಿಸಿ. ಕ್ವಾಲಿಫಿಕೇಷನ್ನು ತುಂಬ ಹೈಯರ್ ಎಜುಕೇಷನ್ ಆಗಿರಬೇಕು ಆ ರೀತಿ ಏನೂ ಇಲ್ಲ. SLC ಮಾಡಿರೋರ್ಗೂ ಕ್ವಾಲಿಫಿಕೇಷನ್ ಇದೆ. ಕೆಲವೊಮ್ಮೆ ಓದಿಲ್ಲದೆ 7th 8th ಅವ್ರಿಗೂ ಕೂಡ ಈ ಒಂದು ಜಾಬ್ ಫೇರಲ್ಲಿ ಒಂದು ಕೆಲಸದ ಅವಕಾಶವನ್ನು ಕೊಡ್ತಾ ಇರ್ತಾರೆ. ಸೊ ಈ ಥರ ಜಾಬ್ಗಳನ್ನು ತಗೊಂಡು ಒಳ್ಳೊಳ್ಳೆ ಕಂಪನಿಗಳಿಗೆ ಸೆಲೆಕ್ಟಾಗಿ ಲೈಫ್ ಸೆಟ್ಲ್ ಮಾಡ್ಕೊಂಡವರು ಕೂಡ ಸಾಕಷ್ಟು ಜನ ಇದ್ದಾರೆ. ಯಾಕಂದರೆ ನಾವು ಕಣ್ಣಾರೆ ನೋಡಿರ್ತೀವಲ್ಲ, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ genuine ಆಗಿ ಬರುವಂತಹ ಸರ್ಕಾರದ ಕಡೆಯಿಂದ ಬರುವಂತಹ ಜಾಬ್ ಫೇರ್ಗಳನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಈ ನಿರುದ್ಯೋಗವನ್ನು ಹೋಗಲಾಡಿಸೋದಕ್ಕೋಸ್ಕರ ಸಾವಿರಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದಾರೆ. ಯಾಕಂದರೆ ನಿರುದ್ಯೋಗ ನಿರ್ಮೂಲನೆ ಆದ್ರೇ ಅಥವಾ ನಿರುದ್ಯೋಗ ಕಡಿಮೆ ಆದ್ರೇ ಮಾತ್ರನೇ ಒಂದು ದೇಶ ಸದೃಢವಾಗಿರೋದಕ್ಕೆ ಸಾಧ್ಯ. ಆ ಕಾರಣಕ್ಕೋಸ್ಕರ ಈ ಒಂದು ಕೆಲಸವನ್ನು ಸೃಷ್ಟಿಸೋದಕ್ಕೋಸ್ಕರನೇ ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿನ ಖರ್ಚು ಮಾಡ್ತಾ ಇದ್ದಾರೆ. ಸ್ಕಿಲ್ ಡೆವಲಪ್ಮೆಂಟ್ ಅಂದರೆ ಕೌಶಲ್ಯ ತರಬೇತಿಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಏನು ಅಂತಂದರೆ, ಆ್ಯಕ್ಚುಲಿ ವಿವಿ ಕುಲಪತಿಗಳು ಒಂದು ಮಾತನ್ನು ಹೇಳಿದ್ದಾರೆ, ಪದವಿ ಒಂದಿದ್ದರೆ ಸಾಲಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಡಿಗ್ರಿ ಎಲ್ಲರೂ ತೊಗೊಂಡ್ಬಿಡ್ತಾರೆ, ಅಂದರೆ ಎಜುಕೇಷನ್ ಎಲ್ಲರೂ ತೊಗೊಂಡ್ಬಿಡ್ತಾರೆ, ಒಳ್ಳೆ ಮಾರ್ಕ್ಸ್ ತೊಗೋತಾರೆ, ಆದರೆ ಸ್ಕಿಲ್ಸ್ ಇಲ್ಲ. ಮುಂಚೆ ಎಲ್ಲ ಏನಂತಂದರೆ ಒಳ್ಳೆ ಮಾರ್ಕ್ಸ್ ಇದ್ದರೆ ಸಾಕಾಗಿತ್ತು, ಅವ್ರು ಒಳ್ಳೆ ಕೆಲಸ ಅಂತ ಹೇಳ್ಬೋದಿತ್ತು. ಆದರೆ ಈಗ ಪ್ರತಿಯೊಬ್ಬರು ಕೂಡ 95%, ಪ್ರತಿಯೊಬ್ಬರು ಕೂಡ 99% ಹಿಂಗೆ ತಗೋತಾರೆ. ಈಗ ಮಾರ್ಕ್ಸ್ಗಿಂತ ಸ್ಕಿಲ್ಸ್ ಮುಖ್ಯ ಆಗಿದೆ. ಸ್ಕಿಲ್ಸ್ ಗೊತ್ತಿರೋನು ಸರ್ವೈವ್ ಆಗ್ಬೋದು, ಸ್ಕಿಲ್ಸ್ ಗೊತ್ತಿರೋನಿಗೆ ಕೆಲಸ ಸಿಗುತ್ತೆ, ಈ ರೀತಿ ಆಗಿಬಿಟ್ಟಿದೆ. ಇನ್ನು ಈ ಸ್ಕಿಲ್ ಡೆವಲಪ್ಮೆಂಟ್ಗಳ ಬಗ್ಗೆ ಕೂಡ ನಾನು ಸಾಕಷ್ಟು ತಿಳಿಸ್ತಾ ಇರ್ತೀನಿ. ಗೌರ್ಮೆಂಟಿಂದ ಯಾವುದೇ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗಳು ಬಂದರೂ ಕೂಡ ಫ್ರೀಯಾಗಿರುತ್ತೆ, ಊಟ ಕೊಡ್ತಾರೆ ಫ್ರೀಯಾಗಿ, ಉಚಿತವಾಗಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಕೂಡ ಕೊಡ್ತಾರೆ, ತಿಂಗಳನ್ಗಟ್ಟಲೆ ಫ್ರೀಯಾಗಿ ಕೆಲವೊಂದು ಕಡೆ ಸ್ಟೈಫಂಡ್ ಕೂಡ ಕೊಡ್ತಾರೆ. ಎಲ್ಲವನ್ನು ಕೂಡ ನಾನು ಅವಾಗವಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಅಂತಹ ಸ್ಕಿಲ್ಸ್ ಡೆವಲಪ್ಮೆಂಟ್ ಏನು ಟ್ರೈನಿಂಗ್ ಕೊಡ್ತಾರಲ್ಲ, ಅದನ್ನು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ಅದೆಲ್ಲವೂ ಕೂಡ ಗೌರ್ಮೆಂಟಿಂದ ನಡೆಯುವಂಥದ್ದು. ಆ ಸರ್ಟಿಫಿಕೇಟ್ ಇದ್ದರೂ ಸಾಕು, ಸರ್ಟಿಫಿಕೇಟ್ ಮೇಲೆ ನೀವು ಬಿಸ್ನೆಸ್ ಮಾಡಿದ್ರೆ ಲೋನ್ಗಳು ಸಿಗುತ್ತೆ, ಈಸಿಯಾಗಿ ಸಿಗುವಂತಹ ಲೋನು, ಆ ಸ್ಕಿಲ್ ಡೆವಲಪ್ಮೆಂಟ್ ಏನಾದರೂ ಸರ್ಟಿಫಿಕೇಟ್ ಇದ್ದರೆ ಲೋನ್ಗಳು ಸಿಗುತ್ತೆ, ಇಲ್ವಾ ಆ ಸ್ಕಿಲ್ಸ್ ಇದ್ದರೆ ನಿಮಗೆ ಕೆಲಸಗಳು ಈಸಿಯಾಗಿ ಸಿಗುತ್ತೆ. ಈಗ ಯಾವುದೇ ಕಂಪ್ನಿ ಆಗಿರ್ಬೋದು, ಮಾರ್ಕ್ಸ್ ನೋಡೋದಕ್ಕಿಂತ ಹೆಚ್ಚಾಗಿ, ಮಾರ್ಕ್ಸು ನೋಡ್ತಾರಿಲ್ಲ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೆಲಸ ಗೊತ್ತಿದೆಯಾ, ಸ್ಕಿಲ್ಸ್ ಇದೆಯಾ ನಿಮ್ಮಲ್ಲಿ, ಆಗ ನಿಮಗೆ ಕೆಲಸವನ್ನು ಕೊಡ್ತಾರೆ. ಪ್ಯಾಕೇಜ್ಗಳು ಅಷ್ಟೇ, ನಿಮ್ಮ ಒಂದು ಸ್ಕಿಲ್ಸ್ಗೆ ಅದರ ಒಂದು ಆಧಾರದ ಅದು ಆ ಒಂದು ಬೇಸ್ನಲ್ಲಿ ನಿಮಗೆ ಸಂಬಳ ಸಿಗ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರ ಸ್ಕಿಲ್ಸನ್ನು ಚೆನ್ನಾಗಿ ಡೆವಲಪ್ ಮಾಡ್ಕೊಳ್ಳಿ. ಇನ್ನು ಆಗಲೇ ಹೇಳ್ದಂಗೆ ವಿ ಕುಲಪತಿಗಳು ಒಂದು ಮಾತನ್ನು ಹೇಳಿದ್ದಾರೆ, ಸಾಕಷ್ಟು ಜನರಿಗೆ ಡಿಗ್ರಿ ಇರುತ್ತೆ, ಡಿಗ್ರಿ ಜೊತೆಗೆ ಸ್ಕಿಲ್ಸ್ ಕೂಡ ಇರುತ್ತೆ, ಆದರೂ ಅವ್ರಿಗೆ ಕೆಲಸ ಸಿಗಲ್ಲ. ಯಾಕಂತಂತಂದರೆ ಅವರಿಗೆ ಎಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ತಿಳಿದಿರಲ್ಲ. ವಿದ್ಯೆ ಒಂದಿದ್ದರೆ ಸಾಲಲ್ಲ, ವಿದ್ಯೆ ಜೊತೆಗೆ ವಿನಯ ಕೂಡ ಇರಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ತಿಳ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನನಗೆ ಕೆಲಸ ಸಿಕ್ಬಿಡುತ್ತೆ ಅನ್ನೋದಲ್ಲ, ಎಲ್ಲಿ ಯಾವ ಸಮಯದಲ್ಲಿ ಹೇಗೆ ಮಾತಾಡಬೇಕು, ವಿದ್ಯೆ ಜೊತೆಗೆ ವಿನಯ ಸಹ ಇರಬೇಕು. ಕಂಪ್ನಿಗಳು ಏನು ಮಾಡುತ್ತೆ, ಗುಣಮಟ್ಟದ ಪ್ರಾಮಾಣಿಕ ಅಭ್ಯರ್ಥಿಗಳನ್ನು ಅಪೇಕ್ಷೆ ಮಾಡುತ್ತೆ. ಸಮಯ ಪಾಲನೆ ಸಂದರ್ಭಗಳನ್ನು ಮ್ಯಾನೇಜ್ ಮಾಡೋದು ಅಗತ್ಯ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ನಿಜಕ್ಕೂ ಇದೆಲ್ಲವೂ ಕೂಡ ಒಂದು ಕೆಲಸ ತಗೋತೀವಿ ಅನ್ನೋದಾಗಿರ್ಬೋದು, ಅಥವಾ ನಾವೇ ಏನೋ ಒಂದು ಕೆಲಸ ಮಾಡ್ತೀವಿ ಅಂದರೂ ಎಲ್ಲ ಶ್ರದ್ಧೆ, ಸಮಯ ಪಾಲನೆ, ಡಿಸಿಪ್ಲಿನ್ ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಅದನ್ನೆಲ್ಲವನ್ನು ಕೂಡ ಮೈಗೂಡಿಸ್ಕೊಳ್ಳಿ, ಅಭ್ಯಾಸವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದಿಷ್ಟು ಕಳೆದ ಜಾಬ್ ಫೇರ್ನಲ್ಲಿ ಸಿಕ್ಕಂತಹ ಜಾಬ್ಗಳ ಬಗ್ಗೆ ಮಾಹಿತಿಯಾಗಿರುತ್ತೆ. ಇನ್ನು ಈಗ ಯಾಕೆ ಇದನ್ನು ಹೇಳ್ತೆ ಅಂತಂತಂದರೆ, ಈಗ ಮತ್ತೆ ಕೂಡ ಈಗೇನು ಹೇಳಿದೆ 2068 ಜನ ಕೆಲಸ ಸಿಕ್ಕಿದೆ ಅಂತ, ಅದಕ್ಕಿಂತ ದೊಡ್ಡ ಜಾಬ್ ಫೇರ್ ಒಂದು ನಡೀತಾ ಇದೆ. ಆ ಬಗ್ಗೆ ಕೂಡ ಪ್ರಕಟಣೆ ಬಂದಿದೆ. ಸೆಪ್ಟೆಂಬರ್ 6ನೇ ತಾರೀಕು ನಡೀತಾ ಇದೆ. ಇದು ರಾಜ್ಯ ಮಟ್ಟದಲ್ಲಿ ಬೃಹತ್ ಉದ್ಯೋಗ ಮೇಳ ಆಗಿರುತ್ತೆ. ಇಲ್ಲಿಯೂ ಕೂಡ SLC, PUC, diploma, ITI, degree, ಯಾವುದೇ ಗ್ರ್ಯಾಜುಯೇಷನ್ ಆಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಮಾಡಿರುವಂಥವ್ರಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕೆಲಸವನ್ನು ಆನ್ ಸ್ಪಾಟ್ನಲ್ಲಿ ನೀಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಕೂಡ ಸರ್ಕಾರದ ಕಡೆಯಿಂದ ನಡೀತಾ ಇರುವಂತಹ, ಅಂದರೆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿ, ಅಂದರೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ ಏನಿರುತ್ತೆ ಅದರ ಕಡೆಯಿಂದ ನಡೀತಾ ಇರುವಂತಹ ಬೃಹತ್ ಉದ್ಯೋಗ ಮೇಳ ಆಗಿರುತ್ತೆ. ದಯವಿಟ್ಟು ಇದನ್ನು ಉಪಯೋಗಿಸ್ಕೊಳ್ಳಿ. 120ಕ್ಕೂ, ಅದರಲ್ಲಿ 78 ಕಂಪ್ನಿ ಅಷ್ಟೇ ಭಾಗವಹಿಸಿದ್ದು, ಇದರಲ್ಲಿ 120ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತವೆ ಅಂತ ಅಂದ್ಬಿಟ್ಟು ಖುದ್ದು ಜಿಲ್ಲಾಧಿಕಾರಿಗಳೇ ತಿಳಿಸಿದ್ದಾರೆ. ಇದಕ್ಕೂ ಕೂಡ ನಿಮಗೆ ಲಿಂಕನ್ನು ಬಿಡುಗಡೆ ಮಾಡ್ತಾರೆ. ಇನ್ನೂ ಲಿಂಕ್ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದ ತಕ್ಷಣ ನಾಳೆ ನಾಡಿದ್ರಲ್ಲಿ ಬಿಡುಗಡೆ ಆಗುತ್ತೆ. ಇವತ್ತು ಭಾನುವಾರ ಇದೆಯಲ್ಲ, ಸೊ ಬಿಡುಗಡೆ ಆದ ತಕ್ಷಣ ಲಿಂಕಲ್ಲಿ ಹೇಗೆ ನೀವು ಅಪ್ಲೈ ಮಾಡ್ಕೋಬೇಕು, ಅಪ್ಲೈ ಮಾಡಿಕೊಂಡು ಏನೇನೆಲ್ಲ ಡಾಕ್ಯುಮೆಂಟ್ಸ್ ಅಲ್ಲಿ ತೊಗೊಂಡೋಗ್ಬೇಕು ಪ್ರತಿಯೊಂದನ್ನು ಕೂಡ ಇನ್ನೊಂದು 2 ದಿನದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೆಪ್ಟೆಂಬರ್ 6ನೇ ತಾರೀಕು ಇದು ನಡೆಯೋದು ಬಂದು ಮೈಸೂರಿನಲ್ಲಿ ನಡೆಯುತ್ತೆ. ಸೊ ಮೈಸೂರು ಸುತ್ತಮುತ್ತ ಇರೋರು, ದೂರದವರು ಕೂಡ ಬರ್ಬೋದು, ಬಟ್ ಅನುಕೂಲ ಆಗುತ್ತೆ ನಾವು ಬರ್ಬೋದು ಅನ್ನೋರು ಮಾತ್ರ ಬನ್ನಿ. ಸೊ ಕಂಪ್ನಿಗಳು ಬಂದು ಮೈಸೂರಿನಲ್ಲೇ ಇರೋದಿಲ್ಲ, ಫುಲ್ ಆಲ್ ಓವರ್ ಕರ್ನಾಟಕ ಇರುತ್ತೆ. 120ಕ್ಕೂ ಹೆಚ್ಚು ಕಂಪ್ನಿಗಳು ಭಾಗವಹಿಸ್ತಾ ಇದೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ದಯವಿಟ್ಟು ಇದಕ್ಕೆ ಅವಶ್ಯಕತೆ ಇರೋರು, ನಿಮ್ಗೆ ಯಾರಿಗಾದ್ರೂ ಜಾಬ್ ಅವಶ್ಯಕತೆ ಇದ್ದರೆ ನೀವು, ಅಂದರೆ ಒಂದೊಳ್ಳೆ ಜಾಬ್ ಅವಶ್ಯಕತೆ ಇದ್ದಂಥವ್ರು ಇದರಲ್ಲಿ ಭಾಗವಹಿಸಿ ಇದರ ಒಂದು ಅನುಕೂಲವನ್ನು ಪಡಿಬಹುದಾಗಿದೆ. ಇನ್ನು ಇದರ ಜೊತೆಗೆ ಇಲ್ಲಪ್ಪ ನಾನು ಹೊರಗಡೆ ಹೋಗಿ ಕೆಲಸ ಮಾಡಲ್ಲ ಅಂತಂತಂದರೆ ಮನೆಯಲ್ಲೇ genuine ಆಗಿ ಮಾಡುವಂತಹ ಕೆಲಸಗಳ ಬಗ್ಗೆ ಮಾಹಿತಿ ಇರುವಂತಹ ಪುಸ್ತಕ ಇದಾಗಿರುತ್ತೆ. ಇದರಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದಲ್ಲ ಟೋಟಲ್ ಒಂದು 30 ಕೆಲಸಗಳ ಬಗ್ಗೆ ಮಾಹಿತಿ ಇರುತ್ತೆ. ಇದನ್ನು ಬಂದು ನಿಮ್ಮ ಮನೆಯಲ್ಲೇ ಅಥವಾ ನಿಮ್ಮ ಒಂದು ಊರಿನಲ್ಲೇ ಅಥವಾ ನೀವಿರುವಂತಹ ಸ್ಥಳದಲ್ಲಿಯೇ ಮಾಡಬಹುದಾದಂತಹ ಕೆಲಸಗಳು. ಯಾವುದೇ ರೀತಿಯಾಗಿ ಯಾರಿಗೂ ಕೂಡ ಎಲ್ಲಿಯೂ ಹಣ ಕಟ್ಟಬೇಕಾಗಿಲ್ಲ. ಸೊ ಅಂತಹ ಕೆಲಸಗಳ ಮಾಹಿತಿ ಈ ಒಂದು ಪುಸ್ತಕದಲ್ಲಿದೆ. ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ನೀವು ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಸೆಪ್ಟೆಂಬರ್ 6ನೇ ತಾರೀಕು ಮೈಸೂರಿನಲ್ಲಿ ಆ ಒಂದು ಜಾಬ್ ಫೇರ್ ನಡೆಯುತ್ತೆ. 120ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸುತ್ತೆ. ಸೊ ಈ ಒಂದು ಜಾಬ್ ಫೇರಲ್ಲಿ ಭಾಗವಹಿಸಬೇಕಂತ ಆಸಕ್ತಿ ಇರೋರು ಇನ್ನೊಂದು 2 ದಿನ ಈ ವಿಡಿಯೋಗಳನ್ನು ಫಾಲೋ ಮಾಡಿದ್ರೆ ಸಾಕು, ಅದರಲ್ಲಿ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.